ಹಣದ ಹಿಂದೆ ಓಡಬಾರ್ದು, ಹಣದ ಬಗ್ಗೆ ಜಾಸ್ತಿ ಯೋಚನೆ ಮಾಡಬಾರ್ದು. ಈ ರೀತಿ ನಾವು ಮಾತು ಕೇಳ್ತೀವಿ, ಹಣನೇ ಎಲ್ಲ ಅಲ್ಲ ಅಂತ. ಆದರೆ ಹಣನೇ ಎಲ್ಲ ಅಲ್ಲ ಅನ್ನೋದು ತಪ್ಪು. ಹಣ ಬೇಕು, ಜಾಸ್ತಿ ಹಣ ಮಾಡಬೇಕು. ಒಂದೇ ಸೋರ್ಸ್ ಆಫ್ ಇನ್ಕಮ್ ಇದ್ದರೆ ನಾವು ಶ್ರೀಮಂತ ಆಗಲಿಕ್ಕೆ ಆಗಲ್ಲ. ನಮ್ಗೆ ಗೊತ್ತಿರೋದು ಒಂದೇ ಸೋರ್ಸು, ನೌಕರಿ, ಕೆಲಸ. ನಾವು ಏನೇ ತಿಪ್ಪರ್ಲಾಗ ಹಾಕಿದರೂ ನಮ್ಮ ಸ್ಯಾಲ್ರಿಯಿಂದ Inflation ನ ಬೀಟ್ ಮಾಡಲಿಕ್ಕಾಗಲ್ಲ, ಹಣದುಬ್ಬರನ ಬೀಟ್ ಮಾಡಲಿಕ್ಕಾಗಲ್ಲ. ಯಾವ ರೀತಿ ಅಂದರೆ, ನಮಗೆ ಇವತ್ತು ನೂರು ರೂಪಾಯಿ ಇದೆ ನಮ್ಮ ಸಂಬಳ, ಮುಂದಿನ ವರ್ಷ ನೂರ ಐದು ರೂಪಾಯಿ ಆಗ್ಬೋದು. ಆದರೆ ವಸ್ತುವಿನ ಬೆಲೆ ಇವತ್ತು ನೂರು ರೂಪಾಯಿ ಇರೋದು ಮುಂದಿನ ವರ್ಷ ನೂರ ಹತ್ತಾಗತ್ತೆ. ನಮ್ಮ ಸ್ಯಾಲ್ರಿ ಹೆಚ್ಚಿರ್ಬೋದು, ಆದರೆ Inflation ನ ಬೀಟ್ ಮಾಡಲಿಕ್ಕಾಗಲ್ಲ. ನೀವು ಅನ್ಕೋಬೋದು ಒಬ್ಬರು ಶ್ರೀಮಂತ ಆದರೆ ಇನ್ನೊಬ್ಬರು ಬಡವರಾಗ್ತಾರೆ ಅಂತ. ಆ ರೀತಿಯೂ ಆಗಲ್ಲ. ಈ ಪ್ರಪಂಚದಲ್ಲಿ, ಈ ಯೂನಿವರ್ಸಲ್ಲಿ ಎಲ್ರಿಗೂ ಬೇಕಾದಷ್ಟು ಹಣ ಇದೆ. ಹಣ ಹಂಚಿ ಹೋಗಲ್ಲ, ಎಲ್ಲರಿಗೂ ಸಮವಾಗಿ ಹಂಚಿ ಹೋಗಲ್ಲ. ಹಣನ ಉತ್ಪತ್ತಿ ಮಾಡ್ಬೋದು. ನಿಮಗೇನಾದರೂ ಉತ್ಪತ್ತಿ ಮಾಡಲಿಕ್ಕೆ ಬಂದರೆ, ಸ್ಕಿಲ್ಲು, ವ್ಯಾಲ್ಯೂ ಅಡಿಷನ್ನು ಏನಾದರೂ ಗೊತ್ತಿದ್ದರೆ ನೀವು ಹಣನ ಉತ್ಪತ್ತಿ ಮಾಡ್ಬೋದು. ನಿಮ್ಮ ಸ್ಯಾಲ್ರಿಯಿಂದ ಫೈನಾನ್ಷಿಯಲ್ ಫ್ರೀಡಮ್, ವೆಲ್ತ್ ಕ್ರಿಯೇಷನ್ ಮಾಡಲಿಕ್ಕೆ ಆಗಲ್ಲ.